ನಮಸ್ಕಾರ ಕನ್ನಡ ಪ್ರೇಮಿಗಳೇ, ನೀವು ನೋಡುತ್ತಿರುವುದು ನಮ್ಮ ಇತಿಹಾಸದ ಘೋಷವಾಣಿ ಎ ಕನ್ನಡ ವೀರಗಲ್ಲು. ಇಲ್ಲಿ ನಾವು ಕನ್ನಡದ ಹಿರಿಮೆಯುಳ್ಳ ಇತಿಹಾಸ, ವೀರರ ಕತೆಗಳು, ಮರೆಯಾದ ಯೋಧರು ಮತ್ತು ಪುರಾತನ ಸಂಸ್ಕೃತಿಯ ಬಗ್ಗೆ ಮಾತನಾಡಲಿದ್ದೇವೆ. ಕನ್ನಡ ನಾಡು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀಮಂತ ಭೂಮಿ. ಆದರೆ ನಮ್ಮ ವೀರಗಾಥೆಗಳು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಇದ್ದರೂ ನಮ್ಮ ಪಾಠಪುಸ್ತಕಗಳಲ್ಲಿ ಕೇವಲ ಕೆಲವೇ ಪುಟಗಳಲ್ಲಿ ಮಾತ್ರ ನಮಗೆ ಇತಿಹಾಸ ನೀಡಲಾಗಿದೆ. ಆದ್ದರಿಂದ ಇತಿಹಾಸವನ್ನು ಆಕರ್ಷಕ ರೀತಿಯಲ್ಲಿ ಹೇಳುವುದು ನಮ್ಮ ಉದ್ದೇಶ. ನಮ್ಮ ಚಾನಲ್ನಲ್ಲಿ ನೀವು ತಿಳಿಯಲಿರುವ ಪ್ರಮುಖ ವಿಷಯಗಳು: ಕನ್ನಡದ ಮಹಾನ್ ಸಾಮ್ರಾಜ್ಯಗಳು, ಚಾಳುಕ್ಯ, ಹೊಯ್ಸಳ, ವಿಜಯನಗರ ವೀರರ ಮಹಾಪ್ರಸ್ಥಾನ, ಕೆಳದಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಟಿಪ್ಪು ಸುಲ್ತಾನ್ ಮರೆಯಾದ ಸತ್ಯಗಳು, ಅಸಲಿ ಇತಿಹಾಸದ ಅನುಮಾನಾಸ್ಪದ ಅಂಶಗಳು, ಕನ್ನಡ ಸಂಸ್ಕೃತಿ ಮತ್ತು ಪರಂಪರೆ, ಶಿಲ್ಪಕಲೆ, ಯುದ್ಧತಂತ್ರಗಳು, ಹಬ್ಬಗಳು. ನಾವು ಪ್ರತಿ ವಾರ ಹೊಸ ಕಥೆಗಳನ್ನು ತರುವೆವು. ನಿಮ್ಗೆ ಈ ವಿಷಯಗಳು ಮೆಚ್ಚಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಕನ್ನಡದ ಇತಿಹಾಸವನ್ನು ಮರಳಿ ಜೀವಂತಗೊಳಿಸೋಣ. ಕಮೆಂಟ್ ಮಾಡಿ, ನೀವು ಯಾವ ಇತಿಹಾಸದ ಘಟನೆಯ ಬಗ್ಗೆ ಹೆಚ್ಚು ತಿಳಿಯಲು ಇಚ್ಛಿಸುತ್ತೀರಿ?